Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ 10 o'clock ಆಗಿದೆ. ಸೊ ನಿಮಗೆಲ್ಲ ಒಂದು ವಿಡಿಯೋ ಮಾಡಿ ಹಾಕೋಣ, ಯಾಕಂದ್ರೆ ನಾಳೆ ಬಂದು ಶುಕ್ರವಾರ ಅಲ್ವಾ. ಶುಕ್ರವಾರ Amavase ಬಂದಿರೋದ್ರಿಂದ ನಾನು ಹೇಳುವಂತ ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ಗಾಯ್ಸ್, ನಿಮ್ಮ ಮನೆಯಲ್ಲಿ ನೀವು ತುಂಬಾನೇ ಸಾಲದಿಂದ ಬಳಲ್ತಾ ಇದ್ರೆ, ಅಂದ್ರೆ ತುಂಬಾ ಸಾಲ ಮಾಡ್ಕೊಬಿಟ್ಟಿರ್ತೀರಾ, ಅದನ್ನ ನಿಮ್ಗೆ ತೀರ್ಸಕ್ಕೆ ಆಗ್ತಾ ಇರೋದಿಲ್ಲ, ಅಂದ್ರೆ ಕಷ್ಟಪಟ್ಟು ದುಡಿತಾ ಇರ್ತೀರಾ ಅಂದ್ರೂ ಕೂಡ ಬರೀ ಆ ಸಾಲಕ್ಕೆ ನೀವು ಕಟ್ಟೋದೇ ಆಗ್ಬಿಡುತ್ತೆ. ಈ ರೀತಿ ಎಲ್ಲ ಪ್ರಾಬ್ಲಮ್ನ ನೀವು ಫೇಸ್ ಮಾಡ್ತಾ ಇರ್ತೀರಾ ಅಲ್ವಾ. ಅದ್ರ ಜೊತೆಗೆ ಮನೆಯಲ್ಲಿ ಏಳಿಗೆ ಆಗ್ತಾ ಇರೋದಿಲ್ಲ, ಹಣ ಅನ್ನೋದು ನಿಲ್ತಾ ಇರೋದಿಲ್ಲ. ಈ ತರ ಎಲ್ಲ ಸಮಸ್ಯೆಗಳು ನಿಮ್ಮ ಮನೆಯಲ್ಲಿ ಇದ್ರೆ ನೀವು ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ 100ಗೆ 200% ಇದು ರಿಸಲ್ಟ್ನ ಕೊಟ್ಟೇ ಕೊಡುತ್ತೆ ಗಾಯ್ಸ್, ಓಕೆನಾ. ಒಮ್ಮೆ ಟ್ರೈ ಮಾಡಿ. ಬಟ್ ನೀವು ಯಾವುದೇ ಒಂದು ತಂತ್ರನ ನೀವು ಮಾಡೋಕ್ಕಿಂತ ಮುಂಚೆ ಒಂದು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ತಂತ್ರಗಳನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಸೊ ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನಿಲ್ಲ ಗಾಯ್ಸ್, ಏನಂದ್ರೆ ನಾನು ಹೇಳುವಂತ ವಸ್ತುನ ಅಂತಂದ್ರೆ ಅಕ್ಕಿ ಜೊತೆಗೆ ನೀವು ನಾನು ಹೇಳುವಂತ ವಸ್ತುಗಳನ್ನ ಸೇರಿಸಿ ನೀವು ಇಡೋದ್ರಿಂದ ಎಲ್ಲಿಡಬೇಕು, ಯಾವ ರೀತಿ ಅಂಡ್ ಯಾವ್ಯಾವ ವಸ್ತುಗಳನ್ನ ಅದ್ರ ಜೊತೆ ಸೇರಿಸ್ಬೇಕು, ಹಾಗೇನೆ ಅದನ್ನ ನೀವು ಎಲ್ಲಿಡಬೇಕು, ಅದೆಲ್ಲದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾರೆ ಅವರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಹಾಗೇನೆ ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ, ಓಕೆನಾ. ಓಕೆ ಬನ್ನಿ, ಅದು ಯಾವ ರೀತಿ ಮಾಡೋದು ತಂತ್ರ ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ ಗೈಸ್. ಏನಂದ್ರೆ ಮನುಷ್ಯ ಅಂತ ಅಂದಮೇಲೆ ಪ್ರತಿಯೊಬ್ಬ ಮನುಷ್ಯಂಗೂ ಕಷ್ಟ ಅನ್ನೋದು ಬಂದೇ ಬರುತ್ತೆ ಅಲ್ವಾ. ಕೆಲವರಿಗೆ ಏನಂತ ಅಂದ್ರೆ ದುಡ್ಡು ತುಂಬಾ ಇರುತ್ತೆ ಆಯ್ತಾ, ಅವ್ರಿಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ದುಡ್ಡೇ ಇರೋದಿಲ್ಲ, ನೆಮ್ಮದಿ ಜೀವನನ ಚೆನ್ನಾಗಿರುತ್ತೆ ಅವ್ರಿಗೆ, ನೆಮ್ಮದಿ ಜೀವನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಆದ್ರೆ ಅವ್ರ ಹತ್ರ ದುಡ್ಡೇ ಇರೋದಿಲ್ಲ, ಆ ರೀತಿ ಇರುತ್ತೆ. ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ ಅಂತಂದ್ರೆ ದುಡ್ಡನ್ನೋದೇ ಸಮಸ್ಯೆ ಆಗ್ಬಿಡುತ್ತೆ. ಈ ರೀತಿ ಕಷ್ಟ ಅನ್ನೋದು ಮನುಷ್ಯ ತುಂಬಾನೇ ಯಾವ್ದಾದ್ರೂ ಒಂದು ಕಷ್ಟದಲ್ಲಿ ಬಳಲ್ತಾ ಇರ್ತೀವಿ ಅಲ್ವಾ. ನಾವು ಮನುಷ್ಯರು ಅಂತ ಅಂದ್ಮೇಲೆ ದೇವ್ರು ನಮ್ಗೆ ಕಷ್ಟನ ಕೊಟ್ಟೇ ಕೊಡ್ತಾನೆ. ಆ ಕಷ್ಟಕ್ಕೆ ಕೆಲವೊಂದು ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟಿರ್ತಾನೆ. ಆ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ, ಅಂದ್ರೆ ನಾವು ಗೃಹಿಣಿಯರು, ಈ ಗಂಡಸರುಗಳು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ನಾವು ಗೃಹಿಣಿಯರು ಮನೆಯಲ್ಲಿ ಇರೋದ್ರಿಂದ ನಮ್ಮ ಮನೆ ನಮ್ಮ ಜವಾಬ್ದಾರಿ ಅಲ್ವಾ. ಸೊ ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು, ಚಿಕ್ಕ ಪುಟ್ಟ ಪ್ರಯೋಗಗಳನ್ನ ನಾವು ಮಾಡ್ಕೊಳ್ಬೇಕಾಗತ್ತೆ ಆಯ್ತಾ. ನೀವೇನು ತುಂಬಾ ದುಡ್ಡು ಖರ್ಚು ಮಾಡಿ ಮಾಡುವಂತ ತಂತ್ರಗಳಾಗ್ಲಿ ಪ್ರಯೋಗಗಳಾಗ್ಲಿ ಏನು ಇರೋದಿಲ್ಲ ಗಾಯ್ಸ್, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನೀವು ಮನೆಯಲ್ಲೇ ಯೂಸ್ ಮಾಡುವಂತಹ ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಚಿಕ್ಕ ಪುಟ್ಟ ತಂತ್ರಗಳನ್ನ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ. ಎಲ್ಲೋ ನೀವು ತುಂಬಾನೇ ದುಡ್ಡು ಖರ್ಚು ಮಾಡಿ ಮಾಡ್ಬೇಕಾಗತ್ತೆ ಅಂತ ಎಲ್ಲ ಥಿಂಕ್ ಮಾಡಕ್ ಹೋಗ್ಬೇಡಿ. ಆದ್ರೆ ಇನ್ನು ಕೆಲವರಿಗೆ ಏನಾಗುತ್ತೆ ಅಂದ್ರೆ ಗಾಯ್ಸ್, ತುಂಬ ಜನ ಏನು ಮಾಡ್ತಾರೆ ಅಂದರೆ ಕಷ್ಟ ಅಂದ್ಬಿಟ್ಟು ಹೋಗಿ ಶಾಸ್ತ್ರ ಕೇಳೋದು, ಅವರು ಹೇಳುವಂಥ ಪೂಜೆಗಳನ್ನ ಮಾಡಿಸೋದು ಅಂದ್ರೂ ಕೂಡ ಅವ್ರಿಗೆ ಅಲ್ಲಿ ಕೂಡ ಉತ್ತರ ಸಿಗೋದಿಲ್ಲ. ಸಿಕ್ಕಿದ್ರು ಅದು ಲೇಟಾಗಿ ಸಿಗುತ್ತೆ, ಆಯಿತಾ? ಈ ಥರ ಎಲ್ಲ ಏನಾದರೂ ಒಂದು ದೋಷಗಳಿದ್ದು ಈ ರೀತಿ ನೀವು ಕಷ್ಟನ ಅನುಭವಿಸ್ತಾ ಇರ್ತೀರಾ. ಈ ದೋಷಗಳೆಲ್ಲ ಕ್ಲಿಯರ್ ಆಗಬೇಕು ಅಂತಂದರೆ ಈ ರೀತಿ ಮನೆಯಲ್ಲೇ ನಾವು ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ 100ಗೆ 200% ರಿಸಲ್ಟ್ ಅಂತೂ ಸಿಕ್ಕೇ ಸಿಗುತ್ತೆ, ಸರಿನಾ? ಅದು ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ನಾಳೆ ಬಂದು Amavase ಇರೋದ್ರಿಂದ ಗಾಯ್ಸ್, ನೀವು Amavase ದಿನನೇ ಈ ಒಂದು ತಂತ್ರನ ನೀವು ಮಾಡ್ಕೊಳ್ಬೇಕಾಗತ್ತೆ. ಹುಣ್ಣಿಮೆ ದಿನ ಮಾಡ್ಬೋದಾ ಅಂತ ನೀವು ಕೇಳ್ಬೋದು. ಹುಣ್ಣಿಮೆ ದಿನ ಬೇಡ, ಈ ತಂತ್ರ ಬಂದು Amavase ದಿನನೇ ಮಾಡ್ಬೇಕಾಗತ್ತೆ. ಇನ್ನೊಂದು ಹೇಳ್ತೀನಿ ಗೈಸ್, Amavase ದಿನ, Amavase ಹಿಂದೆ ಮತ್ತೆ ಮುಂದೆ ನೆಗೆಟಿವಿಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ, ಆಯ್ತಾ? ನಿಮ್ಮ ಮನೆಯಲ್ಲಿ ನೀವು ತುಂಬಾನೇ ಕಷ್ಟದಿಂದ ಬಳಲ್ತಾ ಇದ್ದೀರಾ ಅಂತ ಅಂದ್ರೆ, ಇನ್ನು ನೆಗೆಟಿವಿಟಿ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಕಷ್ಟ ಇದೆ ಅಂದ್ರೆ ಒಂದು ನೆಗೆಟಿವಿಟಿ ಅನ್ನೋದು ಮನೆಯಲ್ಲಿ ಇದ್ದೇ ಇರುತ್ತೆ ಅಲ್ವಾ? ಆ ನೆಗೆಟಿವಿಟಿನ ನಾವು ಹೊರಗಡೆ ಹಾಕಬೇಕು, ಒಂದು ಪಾಸಿಟಿವಿಟಿ ಅನ್ನೋದನ್ನ ನಮ್ಮ ಮನೆಗೆ ತರ್ಸ್ಕೊಳ್ಬೇಕು, ಬರಮಾಡಿಕೊಳ್ಬೇಕು ಅಂತಂದ್ರೆ ನೀವು ಕೆಲವೊಂದು ಅಂದ್ರೆ ಕೆಲಸಗಳನ್ನ ನೀವು ಮನೆಯಲ್ಲಿ ಮಾಡ್ಬೇಕಾಗತ್ತೆ. ಅದೇನಪ್ಪಾ ಅಂತ ನಿಮ್ಗೆ ಶೇರ್ ಮಾಡ್ತೀನಿ, ಆಮೇಲೆ ಈ ತಂತ್ರನ ಹೇಳ್ತೀನಿ ನಾನು ನಿಮ್ಗೆ. ಏನಂದ್ರೆ ಗಾಯ್ಸ್, ಈಗ ನಾಳೆ ಬೆಳಿಗ್ಗೆ ಎದ್ದೇಳ್ತೀರಾ ಅಲ್ವಾ? ನಾಳೆ Amavase ಇರೋದ್ರಿಂದ ನೀವೇನ್ ಮಾಡ್ಬೇಕು ಅಂತಂದ್ರೆ ಎದ್ದ ತಕ್ಷಣನೇ ಮನೆನ ಆದಷ್ಟು ಶುಚಿಯಾಗಿ ಇಟ್ಕೊಳ್ಬೇಕು, ಸರಿನಾ? ನೀವು ಎಷ್ಟು ಶುಚಿಯಾಗಿ ಮನೆನ ಇಟ್ಕೊಳ್ತೀರಾ ಗಾಯ್ಸ್, ಅಷ್ಟೇನೆ ನಿಮ್ಮ ಮನೆಯಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಇರುತ್ತೆ. ಎಲ್ಲಂದ್ರೆ ಅಲ್ಲಿ ಬಿಸಾಕೋದು, ಎಲ್ಲಂದ್ರೆ ಅಲ್ಲಿ ಹರಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಆಮೇಲೆ ನೀವು ನಾಳೆ ಬೆಳಿಗ್ಗೆ ಎದ್ದ ತಕ್ಷಣನೇ ಬಕೆಟಿಗೆ ಸ್ವಲ್ಪ ಅಂದ್ರೆ ನೀರು ತಗೊಳ್ತೀರಾ ಅಲ್ವಾ ಮನೆಯೆಲ್ಲ ಒರೆಸ್ಲಿಕ್ಕೆ, ಬಕೆಟ್ ಒಳಗಡೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದ್ರೊಳಗಡೆ ಸ್ವಲ್ಪ ಅರಿಶಿನ ಮತ್ತೆ ಕಲ್ಲುಪ್ಪನ್ನ ನೀವು ಹಾಕೋದ್ರಿಂದ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಇರುವಂತ ಒಂದು ನೆಗೆಟಿವಿಟಿ ಅನ್ನೋದು ಹೊರಗಡೆ ಹೊರಟೋಗುತ್ತೆ, ಸರಿನಾ? ಇನ್ನು ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಮನೆಯಲ್ಲಿ ಕ್ರಿಮಿಕೀಟಗಳು ಬರೋದಿಲ್ಲ. ಸೊ ಅದಕ್ಕೂ ಕೂಡ ನಾವು ಕಲ್ಲುಪ್ಪು ಮತ್ತೆ ಅರಿಶಿನ ಯೂಸ್ ಮಾಡ್ತೀವಿ. ಅದಕ್ಕಿಂತ ಹೆಚ್ಚಾಗಿ ನಾವು ಒಂದು ನೆಗೆಟಿವಿಟಿನ ಹೊರಗಡೆ ಹಾಕ್ಬೇಕು ಅಂತಂದ್ರೆ ಈ ರೀತಿ ನಾವು ಕಲ್ಲುಪ್ಪು ಮತ್ತೆ ಅರಿಶಿನ ಹಾಕ್ಬಿಟ್ಟು ನಾವು ಮನೆನ ಅಂದ್ರೆ ಮನೆಯನ್ನೆಲ್ಲ ನಾವು ಒರೆಸೋದ್ರಿಂದ ನೆಗೆಟಿವಿಟಿ ಅನ್ನೋದು ನಿಜವಾಗ್ಲೂ ಹೊರಗಡೆ ಹೋಗೇ ಹೋಗುತ್ತೆ, ಒಂದು ಪಾಸಿಟಿವಿಟಿ ಅನ್ನೋದು ಮನೆಯೊಳಗಡೆ ಬಂದೇ ಬರುತ್ತೆ, ಓಕೆನಾ? ಇನ್ನು ನೆಕ್ಸ್ಟ್ ಗೈಸ್ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಎದ್ದು ಮನೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಳ್ಳಿ. ಸ್ನಾನಕ್ಕೂ ಅಷ್ಟೇನೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಬಿಟ್ಟು ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ಒಂದು ಶನಿ ದೋಷ ಆಗಿರಬಹುದು, ಗ್ರಹ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಇದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಸ್ವಲ್ಪ ಹಾಕೊಳ್ಳಿ ಅಷ್ಟೇನೆ. ಹಾಕೊಂಡು ಸ್ನಾನ ಮಾಡ್ಕೊಂಡು ನೀವು ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ, ಸರಿನಾ? ಈಗ ಪೂಜೆ ಎಲ್ಲ ಮಾಡ್ಕೊಳ್ತೀರಾ, ಪೂಜೆ ಎಲ್ಲ ಆದ್ಮೇಲೆ ದೇವ್ರಿಗೆ ಯಾವ್ದಾದ್ರೂ ಒಂದು ನೈವೇದ್ಯನ ನೀವು ಇಡೋದ್ರಿಂದ, ನಾಳೆ ಶುಕ್ರವಾರ ಆಗಿರೋದ್ರಿಂದ ಯಾವ್ದಾದ್ರೂ ಒಂದು ಲಕ್ಷ್ಮೀ ದೇವಿಗೆ ನೈವೇದ್ಯನ ನೀವು ಮಾಡಿ ಇಡ್ಬೇಕಾಗತ್ತೆ. ಅಕಸ್ಮಾತ್ ನೈವೇದ್ಯ ಮಾಡೋಕ್ಕಾಗಲ್ಲ ಅನ್ನೋರು ಅಟ್ಲೀಸ್ಟ್ ಸ್ವಲ್ಪ ಸಕ್ಕರೆನಾದ್ರೂ ನೀವು ಸ್ವಲ್ಪ ಇಡ್ಬೇಕಾಗತ್ತೆ, ಸರಿನಾ? ಇಟ್ಬಿಟ್ಟು ಆದಷ್ಟು ನಾಳೆ ಶುಕ್ರವಾರ ಆಗಿರೋದ್ರಿಂದ, ಅದು Amavase ಬಂದಿರೋದ್ರಿಂದ ತುಪ್ಪದ ದೀಪನ ಹಚ್ಚಿದ್ರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಒಳ್ಳೇದು ಗೈಸ್ ನಾಳೆ, ಸರಿನಾ? ಈ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಗೈಸ್ ಒಂದು ಬಿಳಿ ಬಟ್ಟೆನ ನೀವು ತಗೊಳ್ಬೇಕು. ಅದು ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೆ, ಬಟ್ ಬಿಳಿ ಬಟ್ಟೆ ನಮ್ಮ ಮನೆಯಲ್ಲಿ ಖಾಲಿಯಾಗಿದೆ. ಸೊ ನಾನು ಇವಾಗ ಹೊರಗಡೆ ಹೋಗ್ತಾ ಇದ್ದೆ, ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೊರಗಡೆ ಹೋಗ್ತಿದ್ದೆ. ಹಾಗೆ ಅದನ್ನು ತೊಗೊಂಡು ಬರಬೇಕು. ಅಂದರೆ ನಾನು ಬರೋದು ಲೇಟ್ ಆಗಿಬಿಡುತ್ತೆ. ಸೊ ನಾನು ಬಂದಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕಿದ್ರೆ ತುಂಬ ಲೇಟ್ ಆಗುತ್ತೆ. ಸೊ ಅದಕ್ಕೇ ಹಾಗೆ ಹೇಳ್ತೀನಿ ಯಾವ ರೀತಿ ಮಾಡೋದು ಅಂತ. ಒಂದು ಬಿಳಿ ಬಟ್ಟೆನ ನೀವು ತೊಗೊಳ್ಬೇಕಾಗತ್ತೆ, ಸರಿನಾ? ಬಿಳಿ ಬಟ್ಟೆನೇ ಆಗಬೇಕು, ಅದಕ್ಕೆ ಅರಿಶಿನ ಹಾಕೋದು ಏನು ಮಾಡೋಕೆ ಹೋಗ್ಬಿಡಿ. ಒಂದು ಬಿಳಿ ಬಟ್ಟೆನ ನೀವು ತಗೊಂಡು ಸ್ವಲ್ಪ ಅಕ್ಕಿನ ನೀವು ತಗೊಳ್ಬೇಕಾಗತ್ತೆ, ಸರಿನಾ? ಒಂದು ಇಡಿಯಷ್ಟು, ಇಷ್ಟು ಒಂದು ಇಡಿಯಷ್ಟು ನೀವು ಅಕ್ಕಿನ ತಗೊಂಡು ಕ್ಲೀನಾಗಿ, ಅಕ್ಕಿನಲ್ಲಿ ಏನು ಇರಬಾರ್ದು, ಕಲ್ಲಾಗಿರಬಹುದು, ಕಸ ಆಗಿರಬಹುದು, ಏನು ಕೂಡ ಇರಬಾರ್ದು. ಕ್ಲೀನಾಗಿ ಅದನ್ನು ಸೋಸ್ಕೊಳ್ಳಿ. ಸೋಸ್ಕೊಂಡು ಅದ್ರ ಒಳಗಡೆಗೆ ಗಾಯ್ಸ್ ನೀವು ಸ್ವಲ್ಪ ಕುಂಕುಮ ಬರುತ್ತಲ್ಲ, ಕುಂಕುಮನ ಹಾಕ್ಬಿಟ್ಟು ನೀವು ಅದನ್ನು ಫುಲ್ಲು ಮಿಶ್ರಣ ಮಾಡ್ಕೊಳ್ಳಿ. ಅಕ್ಕಿ ಮತ್ತು ಕುಂಕುಮನ ಒಂಚೂರು ಹಾಕಿ ಅಷ್ಟೇ ಮಿಶ್ರಣ ಮಾಡಿಕೊಂಡು ಅದನ್ನು, ಅಂದರೆ ಅಕ್ಕಿ ಬಂದು ಕೆಂಪಾಗಬೇಕು, ಆ ರೀತಿ ಮಾಡಿಕೊಂಡು ನೀವು ಆ ಬಿಳಿ ಬಟ್ಟೆನ ತಗೊಂಡು ಬಿಳಿ ಬಟ್ಟೆ ಒಳಗಡೆಗೆ ನೀವು ಆ ಅಕ್ಕಿನ ಹಾಕಬೇಕಾಗತ್ತೆ, ಸರಿನಾ? ಹಾಕ್ಬಿಟ್ಟು ನೀವು ಅದ್ರ ಮೇಲ್ಗಡೆ ನೀವು 5 ಲವಂಗನ ನೀವು ತಗೊಳ್ಬೇಕು, ಸರಿನಾ? ಲವಂಗ ನೋಡ್ಕೊಳ್ಳಿ, ಲವಂಗ ಮುಂದೆ ಮೊಗ್ಗು ಚೆನ್ನಾಗಿರ್ಬೇಕು, ಆ ಥರ 5 ಲವಂಗನ ನೀವು ತಗೊಂಡು ಆ ಅಕ್ಕಿ ಮೇಲೆ ನೀವು ಇಡಬೇಕಾಗತ್ತೆ, ಸರಿನಾ? ಇಟ್ಬಿಟ್ಟು 2 ಏಲಕ್ಕಿನ ನೀವು ತಗೊಳ್ಬೇಕಾಗತ್ತೆ. ಈ ಲವಂಗ ಮತ್ತೆ ಏಲಕ್ಕಿ ಏನ್ ಮಾಡುತ್ತೆ ಅಂದ್ರೆ ಗಾಯ್ಸ್, ಲವಂಗ ಬಂದು ಧನ ಪ್ರಾಪ್ತಿ ಆಗ್ಲಿಕ್ಕೆ, ಅಂದ್ರೆ ಮನೆಗೆ ಧನ ಪ್ರಾಪ್ತಿ ಆಗ್ಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನು ಏಲಕ್ಕಿ ಕೇಳ್ಬೇಕಾ, ಹಣನ ಮ್ಯಾಗ್ನೆಟ್ ತರ ಸೆಳೆಯುವಂತ ಶಕ್ತಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಮಾತೆ ಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು, ಸರಿನಾ? ಅಕ್ಕಿನಲ್ಲೂ ಕೂಡ ಅನ್ನಪೂರ್ಣೇಶ್ವರಿ ದೇವಿ ನೆಲೆಸಿರ್ತಾರೆ, ಮಾತೆ ಮಹಾಲಕ್ಷ್ಮಿ ಕೂಡ ನೆಲೆಸಿರ್ತಾರೆ. ಸೊ ಹಾಗಾಗಿ ಅಕ್ಕಿನ ನೀವು ಯೂಸ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಕುಂಕುಮನ ಹಾಕೊಂಡು ಯೂಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಗಾಯ್ಸ್ ನೀವು ಅಕ್ಕಿನ ಹಾಕಿ ಅದ್ರೊಳಗಡೆಗೆ ಬಟ್ಟೆ ಒಳಗಡೆ ಅಕ್ಕಿನ ಹಾಕ್ಬಿಟ್ಟು ಅದ್ರ ಮೇಲೆ ನೀವು 5 ಲವಂಗ ಮತ್ತೆ 2 ಏಲಕ್ಕಿನ ನೀವು ಇಡಬೇಕಾಗತ್ತೆ, ಓಕೆನಾ? ಇಟ್ಟಾದ್ಮೇಲೆ ಗಾಯ್ಸ್ ನೀವು ಅದ್ರ ಮೇಲೆ ಅಂದ್ರೆ ಅಕ್ಕಿ ಮೇಲೆ ಇಡ್ತೀರಾ ಅಲ್ವಾ, ಇಟ್ಟಾದ್ಮೇಲೆ ನೀವು 5 ರೂಪಾಯಿದು ಒಂದು ಗೋಲ್ಡ್ ಕಾಯಿನ್ ಬರುತ್ತಲ್ಲ, ಆ ಗೋಲ್ಡ್ ಕಾಯಿನೇ ಆಗಬೇಕು. ಒಂದೊಂದು ರೂಪಾಯಿ ಕಾಯಿನ್ನ ತಗೋಬೋದಾ ಅಂತ ನೀವು ಕೇಳ್ಬೋದು, ಬಟ್ ಒಂದೊಂದು ರೂಪಾಯಿ ಕಾಯಿನ್ ಎಲ್ಲ ನೀವು ತಗೊಳಕ್ ಹೋಗ್ಬಿಡಿ. 5 ರೂಪಾಯಿದು ಗೋಲ್ಡ್ ಕಾಯಿನೇ ಆಗಬೇಕು. ಅದನ್ನ ಅದ್ರ ಮೇಲೆ ಇಟ್ಬಿಟ್ಟು ನೀವು ಒಂದು ಗಂಟನ ನೀವು ಕಟ್ಕೊಳ್ಬೇಕಾಗತ್ತೆ, ಆಯ್ತಾ? ಕಟ್ಕೊಂಡ್ಬಿಟ್ಟು ನೀವು ಅಂದ್ರೆ ದೇವ್ರ ಮನೆಗೆ ಹೋಗ್ಬಿಟ್ಟು ಅದನ್ನ ಮಾತೆ ಮಹಾಲಕ್ಷ್ಮಿ ಮುಂದೆ ಇಡಬೇಕು. ಅದನ್ನ ಇಟ್ಕೊಂಡು ಕೈಯಲ್ಲಿ ಅದನ್ನ ಇಟ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಮನೆಯಲ್ಲಿ ನೀವು ಏನು ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ ಅಂದ್ರೆ ಸಾಲದಿಂದ ಮುಕ್ತಿ ಆಗಬೇಕು, ಸಾಲ ಜಾಸ್ತಿ ಆಗ್ತಿದೆ, ಸಾಲ ತೀರ್ಸ್ಲಿಕ್ಕೆ ಆಗ್ತಾ ಇಲ್ಲ, ನಮ್ಮ ಮನೆಯಲ್ಲಿ ಹಣ ಅನ್ನೋದು ವೃದ್ಧಿ ಆಗ್ತಾ ಇಲ್ಲ, ನಮ್ಮ ಮನೆ ಏಳಿಗೆ ಆಗ್ತಾ ಇಲ್ಲ ಅಂತ ಅನ್ನೋರು ಯಾವುದಾದ್ರೂ ಒಂದು ಕಷ್ಟ ಇರುತ್ತಲ್ವಾ, ಆ ಕಷ್ಟನ ನೀವು ಆ ಗಂಟನ ನೀವು ಕೈಯಲ್ಲಿ ಹಿಡ್ಕೊಂಡು ಮಾತೆ ಮಹಾಲಕ್ಷ್ಮಿ ಫೋಟೋ ಮುಂದೆ ಇಟ್ಕೊಂಡು ಅದನ್ನ ಫಸ್ಟು ಸಂಕಲ್ಪನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಸಂಕಲ್ಪನ ಮಾಡಿಕೊಂಡು ನೀವು ಅಂದರೆ ಫೋಟೋ ಮುಂದೆ ಅದನ್ನ ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಅರಿಶಿನ ಮತ್ತು ಕುಂಕುಮನ ಹಾಕ್ಬಿಟ್ಟು ನೀವು ಸ್ವಲ್ಪ ಯಾವುದಾದ್ರೂ ಒಂದು ಕೆಂಪು ಹೂವನ್ನ ಮುಡಿಸಿ. ಕೆಂಪು ಹೂವನ್ನ ಮುಡಿಸಿದ್ರೆ ತುಂಬಾನೇ ಒಳ್ಳೇದು, ಯಾಕಂದ್ರೆ ಮಾತೆ ಮಹಾಲಕ್ಷ್ಮಿಗೆ ಕೆಂಪು ಅನ್ನೋದು ತುಂಬಾನೇ ಇಷ್ಟ. ಸೊ ಹಾಗಾಗಿ ಒಂದು ಕೆಂಪು ಹೂವನ್ನ ಅದ್ರ ಮೇಲೆ ಮುಡಿಸ್ಬೇಕಾಗತ್ತೆ. ಮುಡಿಸ್ಬಿಟ್ಟು ಗೈಸ್ ನೀವು ಅದಕ್ಕೂ ಕೂಡ ಗಂಧದ ಕಡಿ ಮತ್ತೆ ಕರ್ಪೂರದಿಂದ ಆರತಿ ಎಲ್ಲ ಬೆಳಗ್ಬಿಟ್ಟು ಅದಕ್ಕೂ ಕೂಡ ನಮಸ್ಕಾರ ಮಾಡಿಕೊಂಡು ಅದನ್ನ ನೀವು ತಗೊಂಡೋಗ್ಬಿಟ್ಟು ನಿಮ್ಮ ಮನೆಯಲ್ಲಿ ಇರುವಂತ ಲಾಕರ್ ಅಂದ್ರೆ ದುಡ್ಡು ಎಲ್ಲಿ ನೀವು ಇಡ್ತೀರಾ ಅಲ್ಲಿ ಆ ಗಂಟನ್ನ ನೀವು ಇಟ್ಕೊಳ್ಬೇಕು, ಸರಿನಾ?
ಇಲ್ಲಾಂದರೆ ಹೊರಗಡೆ ವ್ಯಾಪಾರ ಎಲ್ಲ ಬಿಸ್ನೆಸ್ ಎಲ್ಲ ಮಾಡ್ತಾ ಇರ್ತೀರ ಅಲ್ವಾ, ಅಲ್ಲೂ ಕೂಡ ಆ ಗಂಟನ್ನ ನೀವು ಆರಾಮಾಗಿ ಇಟ್ಕೊಳ್ಬೋದು. ಅಂದರೆ ಹೊರಗಡೆ ಈಗ ಕೆಲವೊಬ್ಬರು ಶಾಪ್ ಇಟ್ಕೊಂಡಿರ್ತಾರೆ, ಸ್ಟೇಷನರಿ ಇಟ್ಕೊಂಡಿರ್ತಾರೆ, ಆ ಥರ ಎಲ್ಲ ಇರುತ್ತಲ್ವಾ. ಅಲ್ಲಿ ನೀವು ದುಡ್ಡನ್ನ ಎಲ್ಲಿ ಇಡ್ತೀರಾ ಆ ಗಂಟನ್ನ ತೊಗೊಂಡೋಗ್ಬಿಟ್ಟು ಅಲ್ಲಿ ಇಡೋದ್ರಿಂದ ನಿಜವಾಗ್ಲೂ ನಿಮಗೆ ಹಣ ಅನ್ನೋದು ವೃದ್ಧಿ ಆಗುತ್ತೆ. ಹಾಗೆಯೇ ಮನೆಯಲ್ಲಿ ನೀವು ಈ ಥರ ಅಂದರೆ ಕ್ಯಾಶ್ ಬಾಕ್ಸಲ್ಲಿ ನೀವು ಇಡೋದ್ರಿಂದ ಮನೆಯಲ್ಲೂ ಕೂಡ ನಿಮಗೆ ಯಾವುದೇ ಒಂದು ಸಾಲದಿಂದ ಸಮಸ್ಯೆಯಲ್ಲಿ ನೀವು ಬಳಲ್ತಾ ಇದ್ದರೆ ನಿಜವಾಗ್ಲೂ ಅದು ಒಳ್ಳೇದಾಗೇ ಆಗುತ್ತೆ ಗೈಸ್, ಆಯಿತಾ. ಸಾಲದಿಂದ ಮುಕ್ತಿ ಕೂಡ ಹೊಂದ್ತೀರಾ, ಹಾಗೆಯೇ ಹಣ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ, ನಿಜವಾಗ್ಲೂ ವರ್ಕೌಟ್ ಆಗೇ ಆಗುತ್ತೆ. ನಾನು ಕೂಡ ಇದನ್ನು ಮಾಡ್ಕೊಂಡು ಬಂದಿದ್ದೀನಿ, ನನಗೂ ಕೂಡ ತುಂಬಾ ಒಳ್ಳೇದಾಗಿದೆ ಗೈಸ್, ಆಯಿತಾ. ಹಾಗೆಯೇ ನನ್ನ ಚಾನಲ್ನಲ್ಲಿ ಬಂದು ಏನಂದರೆ ಅವರಿವರು ಹೇಳೋದನ್ನು ನಾನು ಮಾಡೋದಿಲ್ಲ ಅಂತಂದರೆ ನಾನೊಂದ್ಸಲ ತಿಳ್ಕೊಂಡು ಅದ್ರ ಬಗ್ಗೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ಫುಲ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಸುಮ್ಮನೆ ಆಮೇಲೆ ನೀವು ಈ ಪ್ರಯೋಗನ ಮಾಡಿಬಿಟ್ಟು ಆಮೇಲೆ ನಿಮಗೆ ಒಳ್ಳೇದಾಗಲಿಲ್ಲ, ಏನೋ ಆಗಲಿಲ್ಲ ಅಂತಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ. ಸೊ ಹಾಗಾಗಿ ನಾನು ಒಂದ್ಸಲ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಸಕ್ಸಸ್ಫುಲ್ ಆಯಿತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ. ಹಾಗೆಯೇ ಗೈಸ್, ಸುಮಾರು ಹಲವಾರು ವಿಡಿಯೋಸ್ನ ನಾನು ಹಾಕಿದ್ದೀನಿ. ಇದೇ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ಮನೆಯಲ್ಲಿ ಮಾಡಿಕೊಂಡು ನಿಮ್ಮ ಮನೇನ ವೃದ್ಧಿಗೊಳಿಸ್ಕೊಳ್ಳೋ ಕರ್ತವ್ಯ ಜವಾಬ್ದಾರಿ ನಿಮ್ಮದೇ, ಅಂದರೆ ಗೃಹಿಣಿಯರದೇ ಆಗಿರುತ್ತೆ, ಆಯಿತಾ. ಸೊ ಎಲ್ಲರೂ ಕೂಡ ಈ ತಂತ್ರಗಳನ್ನ ಮಾಡಿಕೊಂಡು ಮನೇನ ಏಳಿಗೆನ ಮಾಡ್ಕೊಳ್ಳಿ, ಸರಿನಾ. ಹಾಗೆಯೇ ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ ಎಲ್ಲಾದ್ರದ್ದು, ಅಂದರೆ ನಾನು ಯಾವ್ಯಾವ ತಂತ್ರದ ಬಗ್ಗೆ ಹೇಳಿದ್ದೀನಿ ಅದೆಲ್ಲಾದರೂ ಕೂಡ ಹಾಕಿರ್ತೀನಿ. ಒಮ್ಮೆ ಅದನ್ನು ಚೆಕ್ ಮಾಡಿಕೊಂಡು ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.